R C B win ಆಗುತ್ತೆ ಸರ್ ಇವತ್ತು.
ಹೇಳಿ sir.
Last four matches K K R win ಆಗಿದೆ ಆರ್ ಸಿ ಬಿ ಮೇಲೆ. ಈ match R C B win ಆಗಬೇಕು, ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಅವ್ರದ್ದೇ ಪಿಚ್ ಅಲ್ವಾ, ಕೋಲ್ ಕೋಲ್ಕತ್ತಾದಲ್ಲಿ ನಡೀತಾ ಇರೋದು. ಆರ್ ಸಿ ಬಿ ವಿನ್ ಆಗುತ್ತೆ.
ಸರ್, ಇವತ್ತು ಎಷ್ಟು ಸ್ಕೋರ್ ಮಾಡ್ಬೋದು?
ಟೂ ಹಂಡ್ರೆಡ್ ಪ್ಲಸ್ ಆಗುತ್ತೆ ಸರ್.
ನಮಗೆ ಆರ್ ಸಿ ಬಿಗೆ ಫಸ್ಟ್ ಬ್ಯಾಟ್ ಮಾಡೋದು ಒಳ್ಳೇದ, ಚೇಸಿಂಗ್ ಮಾಡೋದು ಒಳ್ಳೇದ ಇವತ್ತು?
ಚೇಸಿಂಗ್ ಬೆಟರ್ ಅಂತ ನಾವು, ಯಾಕೆಂದರೆ ಬೌಲಿಂಗು ನಾವು ನೋಡ್ಬೇಕು. ಯಾಕೆಂದರೆ ನಮ್ಮದು ಎಲ್ಲ ಪ್ರಾಬ್ಲಮ್ ಇರೋದೇ ಬೌಲಿಂಗಲ್ಲಿ. ಲಾಸ್ಟ್ ಸೀಸನ್ಗಳೆಲ್ಲ ನೋಡ್ಕೊಂತ ಬಂದರೆ
ಈ ಸಲ ಬೌಲಿಂಗು ಸ್ವಲ್ಪ ಸ್ಟ್ರಾಂಗ್ ಇದೆ, ಅಜಲ್ ಬಂದಿದ್ದಾರೆ.
ಸ್ಟ್ರಾಂಗ್ ಇದೆ. ಅದಕ್ಕೆ ಒಂದು ಮ್ಯಾಚ್ ನೋಡೋಣ ಅಂತ ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ, ಓಕೆನಾ?
ಫಸ್ಟ್ ಓಕೆ.
ಅದೊಂದು ಆಗಲಿ ಅಂತ ಅಷ್ಟೇ.
ರಜತ್ ಓಕೆ,
ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ ನಮ್ದು ಈ ಸರಿ. ಲಿವಿಂಗ್ ಸ್ಟೋನು ಸಾಲ್ಟು ಎಲ್ಲ ಚೆನ್ನಾಗಿ ಚೆನ್ನಾಗಿ ಆಡಿದ್ರೆ ಒಳ್ಳೆ ಸ್ಕೋರ್ ಮಾಡ್ಬೋದು. ಇನ್ನು ಇಂಡಿಯನು virat kohli ಆಗಲಿ, ಪಾಟೀದಾರ್ ಒಳ್ಳೆ ಇದರಲ್ಲಿದ್ದಾರೆ ಇವಾಗ, ಚೆನ್ನಾಗಿ ನಡೆಯುತ್ತೆ ಸರ್.
ರಜತ್ ಪಾಟಿದಾರಿಗೆ ಕೊಟ್ಟು ಕ್ಯಾಪ್ಟನ್ಸಿ ಕೊಟ್ಟಿರೋದು.
Okay sir, young player young player already ರಣಜಿಲೇನೋ ರೀಸೆಂಟಾಗಿ ಒಳ್ಳೆ ಕ್ಯಾಪ್ಟನ್ಶಿಪ್ ಮಾಡಿದ್ದಾರೆ.
okay,
ಫೈನಲ್ಗೆ ಸೆಮಿ ಫೈನಲ್ ತೊಗೊಂಡೋಗಿದ್ದಾರೆ ಅಂದ್ಕೊಂಡಿದ್ದೀನಿ. ಓಕೆನಾ ಸರ್? ಚೆನ್ನಾಗಿದೆ ಟೀಮ್.
ಟೀಮ್ ಚೆನ್ನಾಗಿದೆ.
ಓಕೆ,
ಫೈನಲ್ ಆರ್ ಸಿ ಬಿಗೆ ಏನು ಹೇಳ್ತೀರಾ?
ಆಲ್ the best ಹೇಳ್ತೀನಿ ಸರ್, ಇನ್ನೇನಿಲ್ಲ. ಈ ಸಲ ಕಪ್ ನಮ್ಮದೇ ಅಂತಲೇ ಹೇಳ್ತೀನಿ. <laughs> ಚೆನ್ನಾಗಿದೆ ಸರ್.
ಓಕೆ.
Okay sir.